ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಮುದ್ದು ಸೊಸೆ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಭದ್ರ ವಿದ್ಯನ್ಗೆ ಅವಳಿಗೆ ಇಷ್ಟ ಆಗ್ಬೋದು ಅಂತ ಕೆಲವೊಂದು ಐಟಮ್ನ ತಂದು ಅವಳ ಮುಂದೆ ಇಟ್ಟಿರ್ತಾನೆ. ಆಗ ವಿದ್ಯನ ಹತ್ರ, ಏನಮ್ಮಿ ಎಲ್ಲ ಇಷ್ಟ ಆಯ್ತಾ ನಿನಗೆ? ಇವೆಲ್ಲ ನಿನಗೆ ಇಷ್ಟ ಆಗುತ್ತೆ ಅಂತ ಸಿಟಿಯೆಲ್ಲ ಅಡ್ಡಾಡಿ ತಂದಿದ್ದೀನಿ ಕಣಮ್ಮಿ ಅಂತ ಹೇಳಿದಾಗ, ಓ ಹೌದಾ, ಸಂದಾಗದೆ ಅಂತ ಅನ್ಕೊಂಡು, ಯಾಕೆ ನನ್ನ ಮನ್ಸಲ್ಲಿರೋ ಆಸೆನ ಇವ್ರ ಹತ್ರನೇ ಹೇಳ್ಕೋಬಾರ್ದು, ನಾನು ಮುಂದೆ ಓದ್ಕೋಬೇಕು ಅಂತ ಹೇಳಿದ್ರೆ ಇವ್ರು ನನ್ನ ಆಸೆನ ಈಡೇರ್ಸಾರಾ ಅಂತ ವಿದ್ಯಾ ಮನ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಭದ್ರ, ಯಾಕಮ್ಮಿ ಸುಮ್ನಾಗ್ಬಿಟ್ಟೆ, ಯಾಕೆ ನಿನಗೆ ಇದೆಲ್ಲ ಇಷ್ಟ ಆಗ್ಲಿಲ್ವಾ ಅಂತ ಕೇಳಿದಾಗ, ಅದು ನಾನು ಹೇಳಿದ್ದು ನಿಮ್ಗೆ ನನ್ನ ಆಸೆ ಇದಲ್ಲ, ನನಗೆ ಇದ್ರ ಮೇಲೆ ಯಾವ ಆಸೆನೂ ಇಲ್ಲ, ನನ್ನ ಆಸೆನ ನಿಮ್ಮ ಹತ್ರ ಹೇಳಿದ್ರೆ ಅದನ್ನ ಈಡೇರಿಸ್ತೀರಾ ಅಂತ ಕೇಳಿದಾಗ, ಏನಮ್ಮಿ ಹಾಗೆ ಕೇಳ್ತಾ ಇದೀಯಾ, ಈಡೇರಿಸ್ಬೇಕು ಅಷ್ಟೇ ಅಲ್ವಾ, ಏನ್ ಆಸೆ ಅದು ಅಂತ ಹೇಳಿದಾಗ, ನಾನು ಓದ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಅಂತ ವಿದ್ಯೆ ಹೇಳ್ತಾಳೆ. ಆಗ ಭದ್ರ, ಓ ಅಷ್ಟೇ ತಾನೇ, ಆಯ್ತು ಬಿಡಮ್ಮಿ, ನಿನಗೆ ಹೇಗಿದ್ರು ಕವನ ಓದೋದು ಆಸೆ ಅಲ್ವಾ, ನೀನ್ ರಾತ್ರಿ ಹೇಳ್ತಾ ಹೋಗು, ನಾ ಕೇಳ್ತಾ ಹೋಗ್ತೀನಿ ಅಷ್ಟೇ ಅಂತ ಹೇಳಿದಾಗ, ಓ ಅದು ಹಾಗಲ್ಲ ರೀ, ನಾನು ಹೇಳಿದ್ದು ಕಾಲೇಜ್ಗೆ ಹೋಗಿ ಓದ್ಬೇಕು ಅಂತ ನನ್ಗೆ ಆಸೆ, ದೊಡ್ಡ ಡಾಕ್ಟರ್ ಆಗ್ಬೇಕು ಅಂತ ತುಂಬಾನೇ ಏನೇನೋ ನಾನು ಕನ್ಸು ಕಟ್ಕೊಂಡಿದ್ದೆ, ಆದ್ರೆ ಅಷ್ಟೊತ್ತರಲ್ಲಿ ಲಗ್ನನೇ ಆಗೋಗ್ಬಿಡ್ತು, ಅದಕ್ಕೆ ನಿಮ್ಗೆ ಹೇಗೆ ಹೇಳೋದು ಅಂತ ಯೋಚನೆ ಆಗ್ತಾ ಇದೆ ಅಂತ ವಿದ್ಯೆ ಹೇಳ್ತಾ ಇರುವಾಗ ಭದ್ರನ್ಗೆ ಶಾಕ್ ಆಗುತ್ತೆ. ಫ್ಲಾಶ್ ಬ್ಯಾಕ್ ಎಲ್ಲ ನೆನ್ಸ್ಕೊಂಡು, ಅಯ್ಯೋ ಇನ್ನು ಅಪ್ಪನ್ಗೆ ಹೇಳ್ಬಿಟ್ರೆ ಮುಗೀತು ಕತೆ ಅಂತ ಯೋಚನೆ ಮಾಡ್ತಾ, ಓ ಹೌದಾ, ಓ ನೋಡ್ತೀನಿ ಕಣಮ್ಮಿ, ನನ್ನಿಂದ ಆದ್ರೆ ಖಂಡಿತ ನಂಗೆ ಸಹಾಯ ಮಾಡ್ತೀನಿ, ಆದ್ರೆ ನನ್ಗೆ ಸ್ವಲ್ಪ ಟೈಮ್ ಬೇಕು ಅಂತ ಭದ್ರ ಅಲ್ಲಿಂದ ಹೊರಟೋಗ್ತಾನೆ. ಬೆಳಗ್ಗೆ ಎದ್ದು ತುಂಬಾನೇ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ಅಲ್ಲಿ ಕ್ವಾಟ್ಲೆ ಬಂದು, ಏನಣ್ತಮ್ಮ ಈ ತರ ಕೂತ್ಬಿಟ್ಟಿದ್ಯಾ, ಹೊಸದಾಗಿ ಮದ್ವೆ ಮಾಡ್ಕೊಂಡು ನೀನ್ ಹೇಗಿರ್ಬೇಕು, ಅದನ್ನ ಬಿಟ್ಟು ಈ ತರ ಮುಖಾನ ಗಂಟ್ ಮಾಡ್ಕೊಂಡು ಕೂತಿದ್ಯಾ ಅಂತ ಕೇಳಿದಾಗ, ಅದ ಹಾಗಲ್ಲ ಕ್ವಾಟ್ಲೆ, ಪಾಪ ವಿದ್ಯೆನ ಆಸೆನ ಈಡೇರ್ಸಕ್ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ಏನಂತಮ್ಮ ಏನು ಈ ಮಾತನ್ನ ನೀನ್ ಹೇಳ್ತಾ ಇದೀಯಾ, ಅಲ್ಲ ಹೊಸದಾಗಿ ಮದ್ವೆ ಮಾಡ್ಕೊಂಡಿದೀಯಾ, ಅದ್ರಲ್ಲೂ ತನ್ನ ಹೆತ್ತವ್ರನ್ನೆಲ್ಲ ಬಿಟ್ಟು ಈ ಮನೆಗ್ ಬಂದಿದ್ದಾಳೆ ಅಂದ್ಮೇಲೆ ಅವಳ ಆಸೆ ಈಡೇರ್ಸೋದು ನಿನ್ ಕರ್ತವ್ಯ, ನೀನ್ ಆಸೆ ಈಡೇರ್ಸಕ್ಕಾಗಲ್ಲ, ಹಾಗಾಗಲ್ಲ ಹೀಗಾಗಲ್ಲ ಅಂದ್ರೆ ಇದು ನಮ್ ಗಂಡ್ ಕುಲಕ್ಕೆ ಅವಮಾನ ಅಂತ ಹೇಳಿದಾಗ, ಲೋ ಕ್ವಾಟ್ಲೆ ಒಂಚೂರ್ ಸರಿಯಾಗಿ ಕೇಳಲ್ಲ, ಏನ್ ಇಸಿ ಅಂತ ಕೇಳಿದ್ಯಾ, ಅವಳು ಕೇಳ್ತಾ ಇರೋದು ಏನ್ ಅನ್ಕಂಡಿಯಾ, ಅವಳು ಅಂತಿಂತ ಕೇಳಿದ್ರೆ ನಾನೇನು ಈಡೇರ್ಸ್ಬಿಡ್ತೀನಿ ಕಣ್ಲಾ, ಆದ್ರೆ ಅವಳು ಕೇಳ್ತಾ ಇರೋದು ಓದ್ಬೇಕು ಅಂತ ಕೇಳ್ತಾ ಇದ್ದಾಳೆ ಅಂತ ಹೇಳಿದಾಗ, ಹೌದಾ ಹೀಗ್ ಕೇಳ್ತಾ ಇದ್ದಾಳಾ ಅಂತ ಮನ್ಸಲ್ಲೇ ಕ್ವಾಟ್ಲಿಗೆ ಯೋಚನೆ ಮಾಡ್ತಾ ಯಾರ್ದೋ ಫೋನ್ ಬಂದಿರೋ ತರ ಆಕ್ಟ್ ಮಾಡ್ತಾ, ಇದು ನಿಮ್ ಗಂಡ ಹೆಂಡತಿ ವಿಷಯ, ಇದ್ರಲ್ಲಿ ನಾನೇನು ಹೆಲ್ಪ್ ಮಾಡಕ್ ಆಗಲ್ಲಪ್ಪ, ನನಗ್ ಫೋನ್ ಮಾಡಿ ನಂಗೆ ತಲೆ ತಿನ್ಬೇಡಿ ಅಂತ ಮಾತಾಡ್ಕೊಂಡು ಕ್ವಾಟ್ಲೆ ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾನೆ.
ಈ ಕಡೆ ಶಿವರಾಮೇಗೌಡ ಮತ್ತು ಮೋನ ಎಲ್ರು ಹಾಲಲ್ಲಿ ಕೂತಿರ್ತಾರೆ. ಆಗ ಶಿವರಾಮೇಗೌಡ, ಅವ್ವ ನಿಂಗೊಂದ್ ದಿವಸ ಹೇಳ್ಬೇಕಿತ್ತು ನಾನು ಅಂತ ಹೇಳಿದಾಗ, ಏನ್ಲಾ ಹೇಳ ಅಂತ ಅಜ್ಜಿ ಹೇಳ್ತಾಳೆ. ಆಗ ಶಿವರಾಮೇಗೌಡ, ಇಲ್ಲಮ್ಮ, ಅದು ಮೊನ್ನೆ ಮದುವೆಯಲ್ಲಿ ಎಲ್ರು ಬಂದು ತುಂಬಾನೇ ಓಡಾಡಿದಾರಲ್ವಾ, ಚಿಕ್ಕಪ್ಪ ದೊಡ್ಡಪ್ಪ ಮಾವ, ಪಾಪ ಭದ್ರ ಮದುವೆಯಲ್ಲಿ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ. ಮದುವೆ ಗಲಾಟೆಲಿ ಪಾಪ ಅವ್ರನ್ನ ವಿಚಾರಿಸ್ಕೊಳ್ಳೋಕೆ ಆಗ್ಲಿಲ್ಲ. ಅದಕ್ಕೆ ನಾಳೆ ಎಲ್ರನ್ನು ಕರೆದು ಅಡಿಗೆ ಮಾಡಿಸಿ ಊಟ ಮಾಡಿಸೋಣ ಅಂತ ಅನ್ಕೊಂಡಿದ್ದೀನವ್ವ, ಇದಕ್ ನೀನೇನ್ ಹೇಳ್ತೀಯಾ ಅಂತ ಹೇಳಿದಾಗ, ಓ ಒಳ್ಳೇದು ಕಣ್ಲಾ, ನನ್ಗೂ ಮನ್ಸಲ್ಲಿ ಇದೇ ಇತ್ತು, ಒಳ್ಳೇದೇ ಆಯ್ತು, ಹಾಗಿದ್ರೆ ಒತ್ತಾರನೇ ಎದ್ದು ಎಲ್ಲ ಪದಾರ್ಥನ ತಗೊಂಬಂದು ಅಡಿಗೆ ಮಾಡಿಸ್ಬಿಡವ ಅಂತ ಅಜ್ಜಿ ಹೇಳ್ತಾಳೆ. ಅದೇ ಟೈಮಿಗಲ್ಲಿ ಭದ್ರ ಮತ್ತು ವಿದ್ಯಾ ಹೋಗ್ತಾ ಇರ್ತಾರೆ. ಭದ್ರನ ನೋಡಿ ಶಿವರಾಮೇಗೌಡ, ಏ ಭದ್ರ ಬಾರೋ ಇಲ್ಲಿ, ನಾಳೆ ಬೆಳಗ್ಗೆ ಒತ್ತಾರನೇ ಎಲ್ರಿಗೂ ಅಡಿಗೆ ಮಾಡಿಸ್ಬೇಕು ಅಂತ ಮಾತಾಡ್ಕೊಂಡಿದೀವಿ, ದೊಡ್ಡಪ್ಪ ಚಿಕ್ಕಪ್ಪ ಎಲ್ರು ಬರ್ತಾರೆ, ಅವ್ರು ಹೋಗೋವರೆಗೂ ಅವ್ರದ್ದು ಊಟ ಉಪಚಾರ ಎಲ್ಲ ನೋಡ್ಕೊಳ್ಳೋದು ನಿಂದೆ ನೋಡಪ್ಪ, ನೀನ್ ನಾಳೆ ಎಲ್ಲಿಗೂ ಹೋಗೋ ಹಾಗಿಲ್ಲ ಅಂತ ಹೇಳಿದಾಗ, ಅಷ್ಟೇ ತಾನೇ ಅಪ್ಪ, ಸರಿ ಆಯ್ತು, ನಾನೆಲ್ಲ ನೋಡ್ಕೋತೀನಿ, ನೀವೇನು ತಲೆ ಕೆಡ್ಸ್ಕೊಬಿಡಿ ಅಂತ ಹೇಳಿದಾಗ ಅಜ್ಜಿ, ಅಷ್ಟೇ ಅಲ್ಲಪ್ಪ ಭದ್ರ, ಇದೆಲ್ಲ ಅಡ್ಗೆನ ನಿನ್ ಹೆಂಡ್ರೆ ಮಾಡ್ಬೇಕು. ಮುಂಚೆ ಮೋನ ಬಂದಾಗೂ ಮೋನನೇ ಮಾಡಿ ಎಲ್ರ ಮನ್ಸನ್ನ ಗೆದ್ದಿದ್ಲು, ಹಾಗೆ ಈಶ್ವರಿನೂ ಈ ಎಲ್ಲ ಅಡ್ಗೆನ ಮಾಡಿದ್ಲು, ಈಗ ನಿನ್ ಹೆಂಡ್ರು ಮಾಡ್ಬೇಕು, ಅವಳಿಗೆ ಮುಂಚೆನೆ ಹೇಳ್ಬಿಡು, ನೀನ್ ಹೋಗಿ ಬೆಳಗ್ಗೆನೆ ಎದ್ದು ಎಲ್ಲಾನು ಐಟಮ್ನು ತಂದ್ಬಿಡು ಅಂತ ಹೇಳಿದಾಗ ವಿದ್ಯೆ ಮತ್ತೆ ಭದ್ರನ್ಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಭದ್ರನ್ಗೆ ಗೊತ್ತು ವಿದ್ಯನ್ಗೆ ಅಡಿಗೆ ಮಾಡಕ್ ಬರಲ್ಲ ಅಂತ. ಇನ್ನೇನಪ್ಪ ಆಗತ್ತೆ ಅಂತ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಆಗ ವಿದ್ಯಾ ತುಂಬಾ ಭಯದಲ್ಲಿ, ಅಯ್ಯೋ ಅಜ್ಜಿಗೆ ಎಲ್ಲ ವಿಷಯನು ಹೇಳ್ಬಿಟ್ರೆ ಅಜ್ಜಿ ಸುಮ್ನೆ ಬಿಟ್ಬಿಡ್ತಾರೆ, ನನ್ಗೆ ಅಡಿಗೆ ಮಾಡಕ್ಕೆ ಬರಕ್ಕಿಲ್ಲ ಅಂತ ಮನ್ಸಲ್ಲೇ ಮಾತಾಡ್ಕೊಳ್ಳುವಾಗ ಕ್ವಾಟ್ಲಿ, ಅಜ್ಜಿ ಅದ್ಯಾಕೆ ಇವಳೇ ಅಡ್ಗೆ ಮಾಡ್ಬೇಕು, ಹೊಸ್ದಾಗ್ ಮದ್ವೆ ಮಾಡ್ಕೊಂಡ್ ಬಂದಿರೋರು ಅಡ್ಗೆ ಯಾಕೆ ಮಾಡ್ಬೇಕು, ಯಾಕೆ ನೀವೆಲ್ಲ ಮಾಡಿದ್ರೆ ಆಗಲ್ವಾ ಅಂತ ಕೇಳಿದಾಗ, ಅದ್ ಹೆಂಗಾಗತ್ಲಾ, ಮದ್ವೆ ಮಾಡ್ಕೊಂಡ್ ಬಂದಿರೋದು ಅವಳೇ ತಾನೇ, ಹಾಗಿದ್ಮೇಲೆ ಎಲ್ರ ಮನ್ಸನ್ನು ಅಡಿಗೆ ಮಾಡಿ ಅವಳೇ ಗೆಲ್ಬೇಕು ಕಣ್ಲಾ ಅಂತ ಹೇಳಿದಾಗ ವಿದ್ಯನ್ಗೆ ತುಂಬಾನೇ ಭಯ ಆಗ್ಬಿಡುತ್ತೆ. ಅಜ್ಜಿ ನೀವ್ ಹೇಳಿದ್ದೆಲ್ಲ ಸರಿ, ಈಗ ನಾನೊಂದ್ ಮಾತ್ ಹೇಳ ಅಂತ ಹೇಳಿದಾಗ ಭದ್ರನ್ಗೆ ಭಯವಾಗಿ, ಅಯ್ಯೋ ದೇವ್ರ ಶಿವನೇ, ಇವಳೇನ್ ಇವಾಗ ಎಲ್ಲ ನಿಜ ಹೇಳ್ಬಿಡ್ತಾಳಾ ಅಂತ ಅನ್ಕೊಂಡು, ಅದು ಹಾಗಲ್ಲ ಅಜ್ಜಿ, ಇವಳು ಏನ್ ಹೇಳ್ತಾ ಇದ್ದಾಳೆ ಅಂದ್ರೆ ನೀವೇನು ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಅಡಿಗೆನೂ ನಾನೇ ಮಾಡ್ತೀನಿ ಅಂತ ಹೇಳ್ತಾವಳೆ ಅಷ್ಟೇ ಅಂತ ಹೇಳಿದಾಗ, ಸರಿ ಸರಿ ಅದೇನ್ ಮಾಡ್ತಿರೋ ಏನೋ ಗೊತ್ತಿಲ್ಲ, ಒತ್ತಾರನೇ ಎದ್ದು ಎಲ್ಲ ಅಡಿಗೆನೂ ಮಾಡ್ಬಿಡಮ್ಮಿ, ನಿನಗೆ ಏನೇನೋ ಯಾವ್ಯಾವ ಅಡಿಗೆ ಪದಾರ್ಥ ಮಾಡ್ಬೇಕು ಅಂತ ನಾನೇ ಹೇಳ್ಕೊಡ್ತೀನಿ ಅಂತ ಅಜ್ಜಿ ಹೇಳ್ತಾಳೆ. ಈ ಕಡೆ ಭದ್ರ ರಾತ್ರಿ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಕೂತಿರ್ತಾನೆ. ಇವಳಿಗೆ ಹೇಗಿದ್ರು ಅಡಿಗೆ ಮಾಡಕ್ ಬರಲ್ಲ ಅಂದ್ಮೇಲೆ ನಾಳೆ ಏನಪ್ಪ ಕತೆ, ಹೇಗಪ್ಪ ಇವಳ ಹತ್ರ ಅಡಿಗೆ ಮಾಡ್ಸೋದು, ಇವಳಿಗೆ ಅಡಿಗೆ ಬರಲ್ಲ ಅನ್ನೋ ವಿಷಯ ಅಜ್ಜಿಗೆ ಏನಾದ್ರು ಗೊತ್ತಾದ್ರೆ ಮಹಾಭಾರತನೇ ಮಾಡ್ಬಿಡ್ತಾರೆ ಅಜ್ಜಿ ಅಂತ ಯೋಚನೆ ಮಾಡ್ತಾ ಇರುವಾಗ ಕ್ವಾಟ್ಲಿ, ಅಯ್ಯೋ ಅದಕ್ಕೆ ಯಾಕಂತ ಅಷ್ಟೊಂದ್ ತಲೆ ಕೆಡಿಸ್ಕೋತೀಯಾ, ಅಡಿಗೆ ಮಾಡೋರ್ನ ಕರೆಸಿ ಅಡಿಗೆ ಮಾಡಿಸಿದ್ರೆ ಆಯ್ತು ಅಂತ ಹೇಳಿದಾಗ, ನಿನ್ ತಲೆ ನಿನ್ ಹೇಳೋ ಐಡಿಯಾ ಏನಾದ್ರು ಕೇಳಿದ್ರೆ ಮುಗಿದು ಹೋಯ್ತು, ಎಲ್ರು ನನ್ನ ನಿನ್ನ ಸೇರಿ ವಿದ್ಯೆನೂ ಆಚೆ ಹಾಕ್ಬಿಡ್ತಾರೆ ಅಷ್ಟೇ. ಒಂದ್ ಐಡಿಯಾ ಕಂಡ್ಲ ಕ್ವಾಟ್ಲೆ, ಅತ್ತೆಮ್ಮಗ್ ಫೋನ್ ಹಚ್ಚಿ ಬೆಳಗ್ಗೆನೆ ಅಡಿಗೆ ಮಾಡೋದು ಯಾವ ತರ ಅಂತ ಕೇಳ್ಕೊಂಡ್ರೆ ಆಯ್ತಲ್ವಾ, ಹೇಗಿದ್ರು ವಿದ್ಯಾ ತುಂಬಾನೇ ಜಾಣೆ ಇದ್ದಾಳಲ್ವಾ, ಹಾಗಿದ್ಮೇಲೆ ಅವ್ರು ಹೇಳೋದನ್ನ ಕೇಳಿ ಇವಳು ಅಡಿಗೆ ಮಾಡ್ಬಿಡ್ತಾಳೆ ಅಂದ್ರೆ ಯಾವ ತೊಂದ್ರೆನೂ ಇರಕ್ಕಿಲ್ಲ ಕಣ್ಲಾ, ಹಾಗಿದ್ರೆ ಫೋನ್ ಮಾಡ್ಲಾ ಅತ್ತೆಮ್ಮಗೆ ಅಂತ ವಿದ್ಯನಪ್ಪನ್ಗೆ ಫೋನ್ ಮಾಡ್ತಾನೆ ಭದ್ರ. ಭದ್ರನ್ ಕಾಲ್ ನೋಡಿ ವಿದ್ಯನಪ್ಪ, ಓ ಯಾಕೋ ಹಳೇಂದ್ರ ಫೋನ್ ಮಾಡ್ತಾವ್ರೆ, ಏನ್ ವಿಷಯನೋ ಏನೋ ಅಂತ ಫೋನ್ ರಿಸೀವ್ ಮಾಡ್ತಾನೆ. ಆಗ ಭದ್ರ, ಓ ಮಾವ ಹೇಗಿದ್ದೀರಾ ಅಂತ ಕೇಳಿದಾಗ, ಓ ಸಂದಾಗಿದ್ದೀನಪ್ಪ, ನೀವ್ ಹೇಗಿದ್ದೀರಾ ಅಂತ ಕೇಳಿದಾಗ, ಓ ನಾವಂತೂ ಚೆನ್ನಾಗಿದ್ದೀವಿ, ಆದ್ರೆ ಸ್ವಲ್ಪ ಸಮಸ್ಯೆ ಆಗಿತ್ತು, ಅತ್ತೆ ಫೋನ್ ಕೊಡ್ತೀರಾ ಅಂತ ಕೇಳಿದಾಗ ಎಲ್ರಿಗೂ ಭಯವಾಗ್ಬಿಡುತ್ತೆ, ಅಲ್ಲೇನಾಗಿದೆಯೋ ಏನೋ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ಆಗ ರತ್ನಕನ ಹತ್ರ ಭದ್ರ ಮಾತಾಡುವಾಗ, ಓ ಹೇಳಿ ಹೇಳಿ ಅಂದ್ರೆ ಹೇಗಿದ್ದೀರಾ ಅಂತ ಕೇಳಿದಾಗ, ಓ ಸಂದಾಗಿದ್ದೀವಿ, ಅದೇನಿಲ್ಲ ಒಂದ್ ತೊಂದರೆ ಆಗಿತ್ತು, ಯಾಕಂದ್ರೆ ನಾಳೆ ಬೆಳಿಗ್ಗೆ ವಿದ್ಯೆನ ಅಡಿಗೆ ಮಾಡ್ಬೇಕು ಅಂತ ಅಜ್ಜಿ ಹೇಳಿದಾಳೆ, ಆದ್ರೆ ನನಗ್ ಗೊತ್ತು ವಿದ್ಯನ್ಗೆ ಅಡಿಗೆ ಮಾಡಕ್ ಬರಲ್ಲ ಅಂತ, ಅದಕ್ಕೆ ನಿಮ್ಮಿಂದ ಒಂದ್ ಸಹಾಯ ಆಗ್ಬೇಕಿತ್ತು ಅಂತ ಭದ್ರ ಹೇಳ್ತಾನೆ. ಆಗ ರತ್ನ, ಓ ಆಟಯಾ, ಹಾಗಿದ್ರೆ ಒತ್ತಾರನೆ ಬಂದು ಅಡಿಗೆ ಎಲ್ಲ ಮಾಡ್ಕೊಟ್ಟು ಬಂದ್ಬಿಡ್ತೀನಿ ಅಂತ ಹೇಳ್ತಾಳೆ. ಓ ಅದು ಅತ್ತೆಮ್ಮ, ಅದು ನೀವು ಮಾಡೋದಲ್ಲ, ಅಜ್ಜಿ ಕಡಾಖಂಡಿತವಾಗಿ ಹೇಳಿದಾಳೆ ವಿದ್ಯಾನೇ ಮಾಡ್ಬೇಕು ಅಂತ, ಅದಕ್ಕೆ ನಾಳೆ ಬೆಳಗ್ಗೆ ನಿಮಗ್ ಫೋನ್ ಮಾಡ್ತೀನಿ, ಫೋನಲ್ಲಿ ಅಡಿಗೆ ಯಾವ್ಯಾವ ತರ ಮಾಡೋದು ಅಂತ ಹೇಳ್ಬಿಡಿ, ಅದನ್ನ ನೋಡ್ಕೊಂಡು ವಿದ್ಯಾ ಎಲ್ಲ ಮಾಡ್ಬಿಡ್ತಾಳೆ ಅಂತ ಭದ್ರ ಹೇಳ್ತಾನೆ. ಅದಕ್ಕೆ ರತ್ನ, ಓ ಅದು ಹಾಗೆಲ್ಲ ಆಗಕ್ಕಿಲ್ಲ, ಯಾಕಂದ್ರೆ ಅಡಿಗೆ ಮಾಡೋದು ತುಂಬಾನೇ ಕಷ್ಟ, ಸುಮ್ನೆ ಯಾವ್ಯಾರೋ ಮಾಡಕ್ ಆಗಲ್ಲ, ಅದಕ್ಕೆ ಮತ್ತೆ ಇನ್ನೊಂದ್ ಮಾಡಕ್ ಹೋಗಿ ಇನ್ನೊಂದಾದ್ರೆ ಸುಮ್ನೆ ವಿದ್ಯನ್ಗೆ ತೊಂದ್ರೆ ಅಂತ ಹೇಳಿದಾಗ ಭದ್ರ, ಅಡಿಗೆ ಮಾಡಿಲ್ಲ ಅಂದ್ರೆ ಅದಕ್ಕಿನ್ನ ದೊಡ್ಡ ತೊಂದ್ರೆ ಆಗುತ್ತೆ, ಅದಕ್ಕೆ ದಯವಿಟ್ಟು ನಾಳೆ ಫೋನ್ ಮಾಡ್ತೀನಿ, ಅಡಿಗೆ ಯಾವ ತರ ಮಾಡೋದು ಅಂತ ಹೇಳ್ಬಿಡಿ ಸಾಕು ಅಂತ ಹೇಳಿದಾಗ ವಿದ್ಯುನಪ್ಪ, ಏನಮ್ಮಿ ಅವ್ರ ಆಟೊಂದ್ ಹೇಳ್ತಾ ಇದ್ದಾರೆ, ಹ್ಞೂ ಅನ್ನಕ್ಕಾಗಲ್ವಾ, ಅವ್ರು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ನೀನ್ ಯಾಕಮ್ಮಿ ಈ ತರ ಮಾತಾಡ್ತೀಯ, ಹ್ಞೂ ಅಂತ ಹೇಳು ಅಂತ ಹೇಳ್ತಾನೆ. ಅದಕ್ಕೆ ರತ್ನ, ಓ ಆಯ್ತಪ್ಪ ಸರಿ ಮಾಡು ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾರೆ. ಈ ಕಡೆ ಮನೇಲಿ ಮೋಹನ ಮತ್ತು ಚಿತ್ರ ಡೈನಿಂಗ್ ಟೇಬಲ್ ಹತ್ರ ಏನೋ ಕೆಲಸ ಮಾಡ್ತಾ ಇರ್ತಾರೆ. ಚಿತ್ರನ ಕಂಡು, ಚಿತ್ರ ಒತ್ತಾರನೆ ಬೇಗ ಬಂದ್ಬಿಡು ಅಡ್ಗೆ ಮನೆಯಕ್ಕೆ, ಯಾಕಂದ್ರೆ ತುಂಬಾನೇ ಕೆಲಸ ಇದೆ, ವಿದ್ಯನ್ಗೆ ಸ್ವಲ್ಪ ಸಹಾಯ ಮಾಡ್ಬೇಕು ಅಂತ ಹೇಳಿದಾಗ ಚೈತ್ರ ನಗ್ತಾ, ಓ ಅದು ಸಹಾಯ ಅಲ್ಲ ದೊಡ್ಡಮ್ಮ, ಅಡಿಗೆ ಪೂರ್ತಿ ನಾವೇ ಮಾಡ್ಬೇಕು ಅಂತ ಹೇಳಿದಾಗ, ಯಾಕೆ ಚೈತ್ರ ಈಗ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಅದು ದೊಡ್ಡಮ್ಮ ಅದು ವಿದ್ಯಾ ಇದ್ದಾಳಲ್ಲ, ಅವಳಿಗೆ ಅಡುಗೆನೇ ಮಾಡಕ್ ಬರಲ್ಲ. ಅವಳು ಭದ್ರನತ್ರ ಮಾತಾಡೋದನ್ನ ನಾನು ನನ್ನ ಕಿವ್ಯಾರ ಕೇಳಿಸ್ಕೊಂಡಿದ್ದೀನಿ. ಅವಳಿಗೆ ಅಡುಗೆ ಮಾಡಕ್ಕೆಲ್ಲ ಬರಕಿಲ್ಲಂತೆ ಅಂತ ಹೇಳಿದಾಗ, ಏನೇ ಈಗ ಹೇಳ್ತಾ ಇದೀಯಾ ಅಂದ್ರೆ ಅವಳಿಗೆ ಅಡುಗೆ ಮಾಡಕ್ ಬರಲ್ವಾ? ಅಯ್ಯೋ ಶಿವನೇ, ಹಾಗಿದ್ರೆ ನಾಳೆ ಬೆಳಿಗ್ಗೆ ಏನಾಗುತ್ತೋ ಏನೋ ಪಾಪ. ಹಾಗಿದ್ಮೇಲೆ ನಾವೇ ಅವಳಿಗೆ ಏನಾದ್ರೂ ಸಹಾಯ ಮಾಡೋಣ. ನೀನ್ ಹೇಗಿದ್ರು ಬೇಗನೆ ಜಲ್ದಿನೇ ಬಂದ್ಬಿಡು, ಅವಳಿಗೆ ಒತ್ತರನೇ ಇದ್ದು ಎಲ್ಲ ಅಡುಗೆನೂ ಹೇಳ್ಕೊಟ್ಬಿಡೋಣ ಅಂತ ಮೋಹನ ಹೇಳ್ತಾಳೆ. ಈ ಕಡೆ ವಿದ್ಯಾ ತನ್ನೆಲ್ಲ ಒಡವೆನು ತೆಗೆದಿಡ್ತಾ ಇರ್ತಾಳೆ. ಅದರಲ್ಲಿ ಯಾವುದೋ ಒಂದು ಒಡವೆ ಅವಳಿಗೆ ಚುಚ್ಚುತ್ತೆ. ಅದಕ್ಕೆ ವಿದ್ಯಾ ಅಮ್ಮ ಅಂತ ಜೋರಾಗಿ ಕೂಗ್ಕೋತಾಳೆ. ಅದನ್ನ ಕೇಳಿ ಭದ್ರ, ಏನಮ್ಮಿ ಕೂಕೊಂಡೆ, ಏನಾಯ್ತು ಅಂತ ಕೇಳಿದಾಗ, ಅದು ಒಡವೆನೆಲ್ಲ ಬಿಚ್ಚಿಡ್ತಾ ಇದ್ನಲ್ಲ, ಯಾವುದೋ ಒಂದು ಒಡವೆ ಚುಚ್ಕೊಂತು ಅಂತ ಹೇಳಿದಾಗ, ಓ ಇಷ್ಟೊಂದೆಲ್ಲ ಒಡವೆ ಹಾಕೊಂಡ್ರೆ ಮತ್ತೆ ಚುಚ್ಚುತ್ತಲ್ಲ ಅಮ್ಮಿ ಅಂತ ಹೇಳ್ತಾನೆ. ಇಲ್ಲ, ಅದು ಬೆಳಗ್ಗೆಯಿಂದ ಆ ಒಡವೆನ ಮೈ ಮೇಲೆ ಹಾಕೊಂಡೇ ಓಡಾಡ್ತಾ ಇದ್ನಲ್ಲ, ಅದಕ್ಕೆ ಸ್ವಲ್ಪ ಈ ತರ ಆಗಿದೆ ಅಂತ ಹೇಳ್ತಾಳೆ. ಅಲ್ಲಮ್ಮಿ, ಅವಾಗಿಂದ ಇಲ್ಲೇ ಕೂತಿದ್ದೀನಿ, ನಾನು ಕರೆದಿದ್ರೆ ನಾನೆಲ್ಲ ಬಿಚ್ಚುತ್ತಾ ಇದ್ದಿದ್ದಿಲ್ವಾ ಅಂತ ಹೇಳ್ತಾನೆ. ಅಲ್ಲ, ನಿಮ್ಗೆ ಯಾಕೆ ತೊಂದರೆ ಕೊಡೋದು ಅಂತ ಸುಮ್ಮನಿದ್ದೆ ಅಂತ ವಿದ್ಯೆ ಹೇಳ್ತಾಳೆ. ಅದಕ್ಕೆ ಭದ್ರ, ಅದ್ಯಾಕಮ್ಮಿ ತೊಂದರೆ ಆಗುತ್ತೆ, ನನ್ನ ಹೆಂಡ್ರ ಒಡವೆ ಬಿಚ್ಚಿಡಕ್ಕೆ ನನಗೆ ತೊಂದರೆ ಆಗುತ್ತೆ, ಹಾಗೇನಿಲ್ಲ, ನೀನ್ ಸುಮ್ಕಿರು, ನಾನೆಲ್ಲ ತೆಗಿತೀನಿ ಅಂತ ಎಲ್ಲ ತೆಗಿತಾ ಇರ್ತಾನೆ. ಆಗ ಒಂದು ಒಡವೆ ಅವಳು ಚುಚ್ಚಿರೋದು ಕೆಂಪಕ್ಕಾಗಿರುತ್ತೆ. ಆ ಗಾಯನ ನೋಡಿ, ಏನಮ್ಮ ಇದು ಇಷ್ಟೊಂದು ಗಾಯ ಆಗಿದೆ ಅಂತ ಹೇಳಿದಾಗ, ಅದು ಒಡವೆ ಚುಚ್ಚಿದ್ದಕ್ಕೆ ಆ ಥರ ಆಗಿದೆ ಅಂತ ಹೇಳಿದಾಗ, ಸರಿ ಸರಿ ಹಾಗಿದ್ದೆ ಇದಕ್ಕೆ ಏನಾದ್ರೂ ನಾನು ಆಯಿಂಟ್ಮೆಂಟ್ನ ಹಚ್ತೀನಿ ಅಂತ ಯಾವುದೋ ಒಂದು ಆಯಿಂಟ್ಮೆಂಟ್ ತಂದು ಅವಳ ಕುತ್ತಿಗೆಗೆ ಹಚ್ತಾನೆ. ಸೊ ಇಲ್ಲಿಗೆ ಈ ಸೀರಿಯಲ್ ಎಂಡ್ ಆಗುತ್ತೆ. ಈ ಸೀರಿಯಲ್ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ subscribe ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.